ಓಂ ಗುರುವೇ ನಮಃ. ನಮ್ಮ ಗುರುಗಳಾದ ಶ್ರೀ ದೀಪಂ ಅವತಾರ್ ಬಾಬಾಜಿಯವರ ಧ್ಯಾನ, ಜ್ಞಾನ ಹಾಗೂ ಮಂತ್ರದ ಶಕ್ತಿಯಿಂದ ಎಷ್ಟೋ ಜನರ ಮನೆಯಲ್ಲಿ ಪವಾಡಗಳು ನಡೆದು ಅವರ ಜೀವನದಲ್ಲಿ ಆನಂದದಿಂದ ಹಾಗೂ ಸುಖ ಜೀವನವನ್ನು ನಡೆಸುತ್ತಿರುವ ಸಾಕ್ಷಿಗಳನ್ನು ಇಂದು ನಿಮ್ಮ ಮುಂದೆ ಪ್ರಸಾರ ಮಾಡಲಿದ್ದೇವೆ.
ಗುರುವೇ ನಮಃ, ಗುರುವೇ ನಮಃ. ಓಂ ಅವತಾರ್ ಬಾಬಾಜಿನೇ ನಮಃ, ದೀಪಂ ಬಾಬಾಜೇ ನಮಃ. ನನ್ನ ಹೆಸರು ಕವಿತಾ, ಬಳ್ಳಾರಿ. ಅಮ್ಮ ಪರಿಚಯ ಆಗಿ ನಾಲ್ಕು ವರ್ಷ ಆಯಿತು. ಬಾಲಭಾರತಿ ಸ್ಕೂಲಾಗೆ ನಮ್ಮ ವೀಣಾಗ ಅಮ್ಮ ಟಚ್ ಆಗಿದ್ಲು. ಹಂಗಾಗಿ ಬಾಲಭಾರತಿ ಸ್ಕೂಲಿಗೆ ಬಂದ್ವಿ. ಅಮ್ಮಲಿದ್ದ ಮಾತಾಡ್ಸಿದ್ರು ಅಮ್ಮ. ಆವಲಿದ್ದ ನಾಲ್ಕು ವರ್ಷದಿಂದ ಫುಲ್ ಪರಿಚಯ. ಅಮ್ಮ ಅಂದರೆ ಖುಷಿ. ಅಮ್ಮಲಿದ್ದ ಭಾಳ ಫುಲ್ ಪಡ್ಕೊಂಡಿದ್ವಿ. ಏನೇನು ಬೇಕಂದ್ರೆ ಅದೆಲ್ಲ ಪಡ್ಕೊಂಡಿವಿ. ನನ್ನ ಮಗನೂ ಚೆನ್ನಾಗಿ ಓದ್ತಿದ್ದಾನೆ, ಮಗಳೂ ಜಾಬ್ ಮಾಡ್ತಿದ್ದಾಳೆ. ಹಾ, ನಮ್ಗೆ ಭಾರಿ ಕಷ್ಟ ಇತ್ತು. ಕಷ್ಟಗೆ ಅಮ್ಮಗೆ ಅಮ್ಮ ಈ ಥರ ಐತೆ, ಈ ಥರ ಐತೆ ಅಂದ್ರೆ ಅಮ್ಮ ಎಲ್ಲ ಈ ಥರ ಮಾಡಮ್ಮ, ಈ ಥರ ಮಾಡಮ್ಮ ಅಂತ ಅಮ್ಮ ಹೇಳ್ದಾಗೆಲ್ಲ ನಾನು ಮಾಡಿದೆ. ಮಾಡ್ದಂಗೆಲ್ಲ ಅಮ್ಮ ಹೇಳ್ದಂಗೆಲ್ಲ ಇವಾಗೆಲ್ಲ ತುಂಬಾ ಚೆನ್ನಾಗಿದ್ದೀವಿ ನಾವು. ಅಮ್ಮ ಧ್ಯಾನ ಯಾವ ಥರ ಹೇಳ್ಕೊಡ್ತಿದ್ರು ಅದೇ ಥರ ನಡ್ಸ್ಕೊಂಡಿನಿ. ಧ್ಯಾನ ಮನೆಗೆ ಇಪ್ಪತ್ತೊಂದು ನಲವತ್ತೊಂದು ದಿವಸ ಧ್ಯಾನ ಮಾಡಮ್ಮ ಅಂತ ನಲವತ್ತೊಂದು ದಿವಸ ಧ್ಯಾನ ಮಾಡಿದೆ. ತುಂಬಾ ಚೆನ್ನಾಗಿದ್ದೀವಿ ಅಂದ್ರೆ ಅಮ್ಮನ್ ನೆನ್ಸ್ಕೊಂಡಾಗಲ್ಲ ಓಂ ಅವತಾರ್ ಬಾಬಾಜಿನೇ ಅಮ್ಮ ಮಂತ್ರ ಹೇಳ್ಕೊಟ್ಟಿದ್ದಾರೆ ನನಗೆ. ಅದು ಯಾವಾಗ್ಲೂ ಮಂತ್ರ ಹೇಳ್ತಾನೆ ಇರ್ತೀನಿ. ಯಾವ ಟೈಮಲ್ಲಾಗ್ಲಿ ಹೂವು ಕಟ್ಲಿ, ಏನೇ ಕೆಲಸ ಮಾಡ್ಲಿ, ಎಲ್ಲಾನು ಕೆಲಸ ಮಾಡ್ಬೇಕಾದಾಗೆಲ್ಲ ಅಮ್ಮನ ಓಂ ದೀಪಂ ಬಾಬಾಜಿ ನಮನ ಅಂತ ಅನ್ಕಂತಾನೆ ನಾನು ಕೆಲಸ ಮಾಡ್ತೀನಿ. ಅಮ್ಮ ಏನೇನು ನಮ್ಗೆ ವರ ಕೊಟ್ಟಿದ್ದಾರೆ ಅಂದ್ರೆ ಅಷ್ಟು ವರ ಕೊಟ್ಟಿದ್ದಾರೆ ಅಂದ್ರೆ ಹೇಳಕ್ ಆಗಲ್ಲ, ಅಷ್ಟು ವರ. ಬಹಳ ಕಷ್ಟ ಆಗಿದ್ದೆ ನಾನು. ಕಷ್ಟದಾಗಿದ್ದಾಗ ಅಮ್ಮ ಅಮ್ಮ ಈ ತರ ಕಷ್ಟ ಐತಮ್ಮ, ಈ ತರ ಐತಮ್ಮ ಅಂತ ಹೇಳ್ದಾಗಲ್ಲ ಅಮ್ಮ ಹಿಂಗ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡು ಅಂತ ಅಮ್ಮ ಹೇಳ್ದಾಗೆಲ್ಲ ಅದೇ ತರ ನಾನು ಮಾಡ್ಕೊಂತ ಬಂದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ ಇವಾಗ. ನನ್ನ ಮಕ್ಳು ಕೂಡ ತುಂಬಾ ಚೆನ್ನಾಗಿದ್ದಾರೆ. ನಮ್ ನವೀನ ಕೂಡ ಅಮ್ಮನ ಜೊತೆಗೆ ಯಾವಾಗ್ಲೂ ಅಮ್ಮನ ಜೊತೆನೇ ಇರ್ತಿದ್ದ. ಆದ್ರೂ ಅಮ್ಮನ ಜೊತೆ ಇದ್ದಲ್ಲಿದ್ದ ಅವನು ಇನ್ನ ಚೇಂಜ್ ಆಗ್ಬಿಟ್ಟಿದ್ದಾನೆ. ಭಾರಿ ಚೇಂಜ್ ಅಂದ್ರೆ ಅಷ್ಟು ಚೇಂಜ್ ಆಗ್ಬಿಟ್ಟಿದ್ದಾನೆ. ನನಗೆ ಅಮ್ಮ ಅಂದ್ರೆ ಅಷ್ಟು ಇಷ್ಟ. ಇದು ಏನ್ ಹೆಂಗ್ ಹೇಳ್ಬೇಕನ್ನೋದೇ ಗೊತ್ತಾಗ್ತಿಲ್ಲ ಅಮ್ಮ ನಿಜವಾಗ. ಅಂದ್ರೆ ನನಗೆ ನೀವು ಹೆಂಗ್ ಸಿಕ್ಕಿದೀರ ಅಂದ್ರೆ ನಮ್ಮ ಅಮ್ಮಗಿನ್ನ ಅಷ್ಟು ತುಂಬಾ ಇಷ್ಟ ಆಗ್ಬಿಟ್ಟಿದೀರಿ ನೀವು. ಅಮ್ಮ ಅಂದ್ರೆ ನೀವು ನಮ್ ನಿಮ್ ಹೊಟ್ಟೆಗೆ ಹುಟ್ಟು ಬಂದಿವೇನ ಅನ್ನಂಗಿದೀನಮ್ಮ ನಾನು. ಅಷ್ಟು ಪ್ರೀತಿಲಿ ಅಷ್ಟು ಇದು ಮಾಡ್ತೀನಮ್ಮ. ಅದೇ ಏನೇ ಹೇಳ್ಬೇಕನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಅಮ್ಮ. ನನಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ ನಮ್ಗೆ ಅಮ್ಮ ಅಂದ್ರೆ ನೀವೇ. ನಮ್ಗೆ ಏನೇ ಕಷ್ಟ ಬಂದ್ರೂನು ಏನೇ ಬಂದ್ರೂನು ನಿನ್ ನೆನೆಸ್ಕೊಂತೀನಮ್ಮ ನಾನು.
ಗುರುಗಳ ಇನ್ನೂ ಹೆಚ್ಚಿನ ಜ್ಞಾನದ ವಿಡಿಯೋಗಳನ್ನು ನೋಡಲು ಹಾಗೂ ತಿಳಿಯಲು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.